ಜೈ ಹಿಂದ್ ಸ್ನೇಹಿತರೆ, ವಿದ್ಯಾರ್ಥಿಗಳೇ, RRB Group D ಇಂದ ಮತ್ತೊಂದು ಹೊಸದಾಗಿ ನೋಟಿಫಿಕೇಶನ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಈಗ ಮೊನ್ನೆ ಮೊನ್ನೆನ ಯಾವುದಂದ್ರೆ ಎಕ್ಸಾಮ್ ಮುಗಿದು, ಎಕ್ಸಾಮ್ ಮುಗಿಯೋಟ್ಲೇನೆ ಈಗ ನೋಟಿಫಿಕೇಶನ್ ಅನೌನ್ಸ್ಮೆಂಟ್ ಮಾಡಿಬಿಟ್ರು. ಈಗ ಅಪ್ಲಿಕೇಶನ್ ಡೇಟ್ ಯಾವಾಗಿಂದ ಈಗ ಆಲ್ಮೋಸ್ಟ್ ಯಾವ ಅಂದ್ರೆ ಈಗ SSC GD ಆಯ್ತು ಮತ್ತು RRB Group D ಆಯ್ತು. ಇವ ಡೇಟಾರು ಎಕ್ಸಾಕ್ಟ್ ಇನ್ನು ಹಿಂಗೆ ನಡೆಯತ್ತಾವ ಅಂತ ಹೇಳಿ ಅಡ್ವಾನ್ಸನ್ನು ಕ್ಯಾಲೆಂಡರ್ ಬಿಟ್ಬಿಟ್ಟಿರ್ತಾರೆ. ಯಾವುದಂದ್ರೆ SSC ಬತ್ತು ಮತ್ತು ರೈಲ್ವೇದು ಬತ್ತು. ಈಗ ನೋಡ್ರಿ, ಮೊನ್ನೆ ಮೊನ್ನೆನೇ ಎಕ್ಸಾಮ್ ಬರ್ದು ಬಂದಾರ ಸ್ಟೂಡೆಂಟ್ಸ್ ಎಲ್ಲರೂ. ಈಗ ಬಣ್ಣ ಬರ್ದು ಬರೋಟ್ಲೇನ ಈಗ ಮತ್ತೆ ನೋಟಿಸ್ ಬಿಟ್ಟಾರ. ಎಷ್ಟಂದ್ರೆ 22,000 ಅಧಿಕ ವೇಕೆನ್ಸಿಗಳನ್ನ ಕಾಲ್ಫಾರ್ ಮಾಡ್ತಾರೆ. ಎಷ್ಟಂದ್ರೆ 22,000 ಅಧಿಕ ವೇಕೆನ್ಸಿಗಳಿಗೆ ಅಧಿಸೂಚನೆ ಮಾಡ್ತಾರೆ. ಮತ್ತು ಅಪ್ಲಿಕೇಶನ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಕೈತೆ ಅಂದ್ರೆ ಈಗ ಬರುವ 31ನೇ ತಾರೀಕನ, ಇದೇ ತಿಂಗಳ 31ನೇ ತಾರೀಕನ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ನಿಮ್ಗೆ ಮತ್ತೆ ಎಲ್ಲರೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈಗ ನೋಡ್ರಿ, ಈಗ ಎಷ್ಟಂದ್ರೆ ಭಾಳ ದಿನ ಉಳ್ದು ಈಗೇನ ಎಕ್ಸಾಮ್ ಬರೆದು ಬಂದಾರಲ್ಲ ವಿದ್ಯಾರ್ಥಿಗಳು, ಅಂಥ ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಹೊಳ್ಳಿ ಅಪ್ಲಿಕೇಶನ್ ಹಾಕ್ರಿ. ಅದಕ್ಕೆ ಹಾಕತ್ತ ಅನ್ನೋದಂದ್ರೆ ಅದ್ರೇನ ಸ್ವಲ್ಪ ಕಟಾಪ್ ಜಾಸ್ತಿನೇ ಇತ್ತಂದ್ರೆ ಏನಾದ್ರೂ ಸೆಲೆಕ್ಟ್ ಆಗಲಿ ಬಿಡಲಿ ಅದು ಸೆಕೆಂಡರಿ. ಅದಕ್ಕಾಗಿ ಕಟಾಪ್ ಏನೇನು ಜಾಸ್ತಿ ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕಾಗಿ ಇದಕ್ಕೂ ಕೂಡ ಅಪ್ಲಿಕೇಶನ್ ಹಾಕ್ರಿ. ಎಷ್ಟಂದ್ರೆ 22,000 ಅಧಿಕ ವೇಕೆನ್ಸಿಗಳನ್ನ ಕಾಲ್ಫಾರ್ ಮಾಡ್ತಾರೆ. 22,000 ಅಧಿಕ ವೇಕೆನ್ಸಿಗಳನ್ನ ಕಾಲ್ಫಾರ್ ಮಾಡ್ತಾರೆ. ಈಗ ಮತ್ತು ಆಲ್ಮೋಸ್ಟ್ ಈಗ ಪ್ರಿವಿಯಸ್ ಯಾರು ಹಾಕಿರ್ತಾರೆ ಅವ್ರು ಎಲ್ಲರಿಗೂ ಗೊತ್ತಾಗಿದ್ದಿರ್ತೈತಿ. Selection process, qualification, age limit ಎಲ್ಲ ಗೊತ್ತಿದ್ರು ಕೂಡ ಈ ವಿಡಿಯೋದಾಗ ತಿಳಿಸ್ಕೊಡ್ತಾನೆ. ಇದಕ್ಕೆ ಅರ್ಜಿಯನ್ನು ಹಾಕಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಹೊಂದಿರಬೇಕು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ, ಏಜ್ ಲಿಮಿಟ, ವಯೋಮಿತಿ, A to Z information ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಮತ್ತು ಚಾನಲ್ ಹೊಸದಾಗಿ ನೋಡುವಂಥ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು ಮತ್ತು ಪ್ರೈವೇಟ್ ಜಾಬ್ಸ್ ಬಗ್ಗೆ ಆಯ್ತು ಡೈಲಿ ನಿಮ್ಗೆ ಅಪ್ಡೇಟ್ ಸಿಗ್ತಿರ್ತೈತಿ. ಯಾವಾಗಂದ್ರೆ 31 ಜನವರಿ 2026ರಿಂದ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಅಂದ್ರೆ ಇದೇ ತಿಂಗಳು 31ನೇ ತಾರೀಕಿನ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಕೊನೆಯ ದಿನಾಂಕ 2 ಮಾರ್ಚ್ 2026. ಕೊನೆಯ ದಿನಾಂಕ 2 ಮಾರ್ಚ್ 2026. ಬರೋಬ್ಬರಿ ನಿಮಗೆ 2 ತಿಂಗಳು ಟೈಮಿಂಗ್ ಕೊಟ್ಟಾರ ಅಪ್ಲಿಕೇಶನ್ ಹಾಕಾಕ. ಈ ತಿಂಗಳು 31ನೇ ತಾರೀಕು ಸ್ಟಾರ್ಟ್ ಆತಂದ್ರೆ ಫೆಬ್ರವರಿ, ಮಾರ್ಚ್ 2ನೇ ತಾರೀಕು ತನಕ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಎಕ್ಸಾಮ್ ಡೇಟ್, ಇದನ್ನ ಎಕ್ಸಾಮ್ ಡೇಟಾರು ಇನ್ನೂ ತಿಳಿಸ್ಕೊಟ್ಟಿಲ್ಲ ಅವರ. ಕೊನೆಯ ದಿನಾಂಕ ಅಷ್ಟೇ ಇದ್ದಿರ್ತೈತಿ, 2 ಮಾರ್ಚ್ 2026. ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ನೀವು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಅಪ್ಲೈ ಮೋಡ್ ಲಿಂಕ್ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಅವೈಲಬಲ್ ಇರ್ತೈತಿ. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗುತ್ತೆ ಬರ್ರಿ. ಎದಕ್ಕೆ ಜಾಯ್ನ್ ಆಗತ್ತ ಅನ್ನೋದಂದ್ರೆ ಈಗೇನಾದ್ರೆ ಈಗ ಜಾಬ್ಸ್ ಬಗ್ಗೆ ಈಗ ನೋಟಿಫಿಕೇಶನ್ ಬಿಟ್ರೆ ಅಂತ ತಿಳ್ಕೊರಿ, ಜಾಬ್ಸ್ ಬಗ್ಗೆ ಆಯ್ತು ಮತ್ತು ಏನಾದ್ರೆ PDF ಆಯ್ತು ಎಲ್ಲವೂ ಕೂಡ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಶೇರ್ ಮಾಡ್ತಾ ಇರ್ತಾರೆ. ಜಾಬ್ಸ್ದು ಆಯ್ತು ಮತ್ತು ಅಪ್ಲೈ ಲಿಂಕ್ ಆಯ್ತು ಎರಡು ಕೂಡ ಹಾಕಿರ್ತಾನೆ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗೈತೆ ಅಂದ್ರೆ ಅಪ್ಲೈ ಲಿಂಕ್ ಕೂಡ ಡೈರೆಕ್ಟ್ ಅರ್ಜಿಯನ್ನು ಸಲ್ಸಕ್ಕೆ ನಿಮಗೆ ಈಸಿ ಆಕೈತಿ. ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗುತ್ತೆ ಬರ್ರಿ. ಯಾಕಂದ್ರೆ ನಿಮಗೂ ಯೂಸ್ ಆಕೈತಿ ಡೈರೆಕ್ಟ್ ಅರ್ಜಿಯನ್ನು ಸಲ್ಸಕ್ಕೆ. ಮತ್ತು ಅಪ್ಲಿಕೇಶನ್ ಚಾರ್ಜಸ್ ಬಗ್ಗೆ ಬರೋದಾದರೆ ಈಗ ಜನರಲ್ ಬತ್ತು, OBC ಬತ್ತು, EWS ವರ್ಗದ ಅಭ್ಯರ್ಥಿಗಳಿಗೆ 500 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀ ಇದ್ದಿರ್ತೈತಿ. ಎಷ್ಟಂದ್ರೆ 500 ರೂಪಾಯಿ ಇರ್ತೈತಿ. ಮತ್ತು ಅದೇ ರೀತಿಯಾಗಿ SC ಬತ್ತು, ST, PWD ವರ್ಗದ ಅಭ್ಯರ್ಥಿಗಳಿಗೆ 250 ರೂಪಾಯಿ.
ಜನರಲ್, OBC, EWS ವರ್ಗದ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರ್ತೈತಿ. ಮತ್ತು SC, ST, PWD ವರ್ಗದ ಅಭ್ಯರ್ಥಿಗಳಿಗೆ 250 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಸೊ ನೀವು ಇದಕ್ಕೆ ಎಷ್ಟಂದ್ರೆ ವಯಸ್ಸಿನ ಮಿತಿ 18ರಿಂದ 33 ವರ್ಷ ವಯಸ್ಸು. ಎಷ್ಟಂದ್ರೆ ಮಿನಿಮಮ್ 18 ವರ್ಷ, 18 ವರ್ಷ ವಯಸ್ಸಾಗಿರ್ಬೇಕು. ಮತ್ತು ಮ್ಯಾಕ್ಸಿಮಮ್ ಎಷ್ಟಂದ್ರೆ 33 ವರ್ಷ. ಮತ್ತು ನಿಮಗೆ ಏನಂದ್ರೆ ಏಜ್ ರಿಲ್ಯಾಕ್ಸೇಷನ್, ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಈಗ SC, ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ತನಕ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎಷ್ಟಂದ್ರೆ 5 ವರ್ಷ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ್ರೆ OBCದವ್ರಿಗೆ 3 ವರ್ಷ ತನಕ ನಿಮಗೆ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಾರೆ. ಎಷ್ಟಂದ್ರೆ ನಿಮಗೆ 18ರಿಂದ 33 ವರ್ಷ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಎರಡೂ ಕೂಡ ಇರ್ತೈತಿ. ಮತ್ತು ವೇಕೆನ್ಸಿ 22,000, 22,000ಕ್ಕೂ ಅಧಿಕ ವೇಕೆನ್ಸಿಯನ್ನು ಕಾಲ್ಫಾರ್ ಮಾಡ್ತಾರೆ. ಎಷ್ಟಂದ್ರೆ 22,000ಕ್ಕೂ ಅಧಿಕ ವೇಕೆನ್ಸಿ. ಡೀಟೇಲ್ ನೋಟಿಫಿಕೇಶನ್ ಯಾವಾಗ ಬರ್ತದೆ ಅಂದ್ರೆ 30ನೇ ತಾರೀಕು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತೆ ಅಂದ್ರೆ ನನಗೆ ಅನ್ಸಿದ ಪ್ರಕಾರ 29ಕ್ಕರ 28ಕ್ಕರ ಡೀಟೇಲ್ ನೋಟಿಫಿಕೇಶನ್ ಬರ್ತೈತಿ. ನೋಟಿಫಿಕೇಶನ್ ಬರ್ತಂದ್ರೆ ಅದನ್ನ ನೆಕ್ಸ್ಟ್ ಒಂದು ಹೊಳ್ಳಿ ವಿಡಿಯೋ ಮಾಡ್ತಾನೆ, ಎಷ್ಟು ವೇಕೆನ್ಸಿ ಕಾಲ್ಫಾರ್ ಮಾಡಿರ್ತಾರೆ. ಈಗ ನಾ ಶಾರ್ಟ್ ನೋಟಿಸನ್ನ 22,000 ಅಂತ ಕೊಟ್ಟಾರ ಇದ್ರೊಳಗೆ. ಈಗ 22,000 ಅಂದ್ರೆ 22,000 ಒಳಗೆ ವೇಕೆನ್ಸಿ ಬರಂಗಿಲ್ಲ, ಇನ್ನೂ ಹೆಚ್ಚಾಕ ವೇಕೆನ್ಸಿ ಕಡಿಮೆ ಮಾತ್ರ ಕರಿಯಂಗಿಲ್ಲ. RRB ಆಯ್ತು ಮತ್ತು SSC ಆಯ್ತು. SSCನೂ ಸ್ಟಾರ್ಟಿಂಗನ 20, 22,000, 25,000 ತನಕ ಕರೀತಾರೆ. ಹೊಳ್ಳಿ ಎಕ್ಸಾಮರ ಮುಗಿಯತ್ಲಾರ ಹೆಚ್ಚು ಮಾಡ್ತಾರೋ, ಇಲ್ಲಿಕ ಫಿಸಿಕಲ್ ಬರುವಟ್ಟಿಗೆ ಹೆಚ್ಚು ಮಾಡ್ತಾರೋ ವೇಕೆನ್ಸಿಗಳನ್ನ. 25, 50,000 ಗಂಟೆ ಮಾಡ್ತಾರೆ SSCಯಾಗ. ಇದು ಕೂಡ RRB ಒಳಗೆ ವೇಕೆನ್ಸಿ 22,000 ಅಷ್ಟೇ ಇರಂಗಿಲ್ಲ, ಇದನ್ನು ಕೂಡ ವೇಕೆನ್ಸಿ ಹೆಚ್ಚು ಮಾಡ್ತಾರೆ. ಮತ್ತು ಕ್ವಾಲಿಫಿಕೇಷನ್ ಮೊದಲ ITI compulsory ಆಗಬೇಕಾಗಿತ್ತು, ಈಗಿಲ್ಲ. ಜಸ್ಟ್ 10th ಮೇಲೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ITI ಆಗಿತ್ತಂದ್ರೆ ITI ಮೇಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ 10ನೇ ತರಗತಿ ಮೇಲೆ ಅಪ್ಲಿಕೇಶನ್ ಹಾಕ್ತಿದ್ರೆ ಅಂದ್ರೆ 10ನೇ ತರಗತಿ ಮೇಲೂ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ITI ಮೇಲೆ ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಅಂದ್ರೆ ಅದ್ರ ಮೇಲೂ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡು ಇದ್ದಿರ್ತೈತಿ, ಯಾವ್ದ್ರ ಬೇಕಾದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೆಲೆಕ್ಷನ್ ಪ್ರೊಸೆಸ್, ಒಂದನೇದೇ ಎಕ್ಸಾಮ್ ಇರ್ತೈತಿ, ಎರಡನೇದು ಫಿಸಿಕಲ್ ಟೆಸ್ಟ್, ಮೂರನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್, ನಾಲ್ಕನೇದು ಮೆಡಿಕಲ್ ಎಕ್ಸಾಮಿನೇಷನ್. ಈಗ ಮೊನ್ನೆ ಏನು ಬರೆದು ಬಂದಾರ ವಿದ್ಯಾರ್ಥಿಗಳದ, ಇನ್ನೂ ಫಿಸಿಕಲ್ ನಡೆದಿಲ್ಲ, ಎಕ್ಸಾಮ್ ಒಂದು ಆಗೈತಿ. ಈಗ ಫಿಸಿಕಲ್ ಡೇಟರ್ ನೋಡ್ನು ಯಾವಾಗ ಬಿಡ್ತಾರಂತ ಅದನ್ನೇನಾರ ಅಪ್ಡೇಟ್ ಸಿಕ್ತಂದ್ರೆ ಅದನ್ನು ಕೂಡ ವಿಡಿಯೋ ಮಾಡ್ತಾನೆ. ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಹೆಂಗಂದ್ರೆ ಒಂದನೇದು ಎಕ್ಸಾಮ್ ಇರ್ತೈತಿ, ಎರಡನೇದು ಫಿಸಿಕಲ್ ಟೆಸ್ಟ್, ಮೂರನೇದು ಡಾಕ್ಯುಮೆಂಟ್ ವೆರಿಫಿಕೇಷನ್, ನಾಲ್ಕನೇದು ಮೆಡಿಕಲ್ ಎಕ್ಸಾಮಿನೇಷನ್. 4 ಸ್ಟೇಜ್ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಇದ್ದಿರ್ತೈತಿ. ಮತ್ತೇನಂದ್ರೆ 18ರಿಂದ 33 ವರ್ಷ ವಯಸ್ಸಿದ್ದಿರ್ತೈತಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್, ಎಕ್ಸಾಮ್ ಪ್ಯಾಟ್ರನ್ನ ಈಗೇನ ಬೇಕಾದ್ರೆ ಈಗ ಮೊನ್ನೆ ಪ್ರಿವಿಯಸ್ ಏನು ಕರೆದಿದ್ದಾರೆ ಅದ್ರ PDF ಬೇಕಾದ್ರೆ ಅದನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ ನೋಡ್ರಿ. ಅದು ಏನು PDF ಇಲ್ಲ RRB group ಇದೆ, ಸೇಮ್ ಟು ಸೇಮ್, ಬರೀ ಡೇಟ್ ಅಟೇ ಚೇಂಜ್ ಆಗಿರ್ತೈತಿ. Data, vacancy, A to Z selection process ಏನು PDF ಇದ್ದಿರ್ತೈತಿ ಸೇಮ್ ಟು ಸೇಮ್ ಇದ್ದಿರ್ತೈತಿ, ಏನು ಚೇಂಜ್ ಇರಂಗಿಲ್ಲ. ಎಕ್ಸಾಮ್ ಸಿಲೆಬಸ್ ಆಯ್ತು, ಎಕ್ಸಾಮ್ ಪ್ಯಾಟ್ರನ A to Z ಇದು ಸೇಮ್ ಇದ್ದಿರ್ತೈತಿ. ಅದಕ್ಕಾಗಿ ಆ PDF ಏನು ಮಾಡಿ ಕರೆದಿದ್ದಾರಲ್ಲ, ಆ PDF ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ ನೋಡ್ರಿ. ನೀವು ನಮ್ಮಿ ವಿಸಿಟ್ ಮಾಡಿ ಚೆಕ್ ಮಾಡ್ಕೋಬೋದು. ಮತ್ತು ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡೈತ್ರಿ ಅಂತ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು, ಪ್ರೈವೇಟ್ ಜಾಬ್ಸ್ ಬಗ್ಗೆ ಆಯ್ತು, A to Z ನಿಮಗೆ ಇನ್ಫಾರ್ಮೇಷನ್ ಸಿಗ್ತಿರ್ತೈತಿ.